ಹರೇ ರಾಮ, ಎಲ್ರಿಗೂ ನಮಸ್ಕಾರ. ಅಭಿರುಚಿ ಚಾನಲ್ಗೆ ಎಲ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಹಲಸಿನ ಹಣ್ಣಿನ ಮುಳುಕವನ್ನ ನಾ ಹೇಗ್ ಮಾಡೋದು ಅಂತ ಇವತ್ತು ನಾವು ನೋಡೋಣ. ನಾನಿವತ್ತು ಹಲಸಿನ ಹಣ್ಣಿನ ಮುಳುಕವನ್ನ ತುಂಬಾ ಸುಲಭವಾದ ವಿಧಾನದಲ್ಲಿ ಹೇಗ್ ಮಾಡೋದು ಅಂತ ಹೇಳ್ತೀನಿ. ಸಾಮಾನ್ಯವಾಗಿ ಇದನ್ನ ಅಕ್ಕಿನಲ್ಲಿ ಮಾಡೋದು, ಅಕ್ಕಿನ ನೆನೆಸ್ಕೊಂಡು ಮೂರ್ ಗಂಟೆ ನೆನೆ ಇಟ್ಟು ರುಬ್ಕೊಂಡು ಮಾಡೋದು. ಆದ್ರೆ ಇದನ್ನ ನಾನು ಗೋಧಿ ಹಿಟ್ಟಿನಲ್ಲಿ ಮಾಡಿ ತೋರಿಸ್ತೀನಿ. ಅಕ್ಕಿನ ಈಗ ನಮ್ಗೆ ಈಗ ತಿನ್ಬೇಕು ಅಂತ ಅನ್ಸುತ್ತೆ, ಅಥವಾ ಯಾರೋ ಗೆಸ್ಟ್ ಬಂದಿರ್ತಾರೆ, ನೆಂಟರು ಬಂದಿರ್ತಾರೆ, ಆ ಕ್ಷಣದಲ್ಲಿ ನಾವು ಮುಳ್ಕ ಮಾಡ್ಕೊಡ್ಬೇಕು ಅಂತಿದ್ರೆ ಒಂದ್ ಹತ್ತು ನಿಮಿಷದಲ್ಲಿ ಹೇಗೆ ಅಂದ್ರೆ, ಈಗ ಒಲೆ ಮೇಲೆ ಎಣ್ಣೆ ಕಾಯಕ್ ಇಟ್ಕೊಂಡು ಇಲ್ಲಿ ಹಿಟ್ಟು ಹಿಟ್ಟನ್ನ ರೆಡಿ ಮಾಡ್ಕೊಬಿಡ್ಬೋದು. ಆ ರೀತಿ ಈಗ ನಾವು ಹಲಸಿನ ಹಣ್ಣನ್ನ ಆ ವರ್ಷಾನುಗಟ್ಲೆ ಇಟ್ಕೊಳ್ಬೋದು, ಅದನ್ನ ಪಲ್ಪ್ ಮಾಡಿ ಇಟ್ಕೋಬೋದು. ಆಮೇಲೆ ಸೊಳೆನ ಬಿಡಿಸಿ ಫ್ರೀಸರ್ನಲ್ಲಿ ಇಟ್ಕೊಂಡ್ರೆ, ಗಾಳಿ ಆಡ್ದಂತೆ ಪ್ಯಾಕಿಂಗ್ ಮಾಡಿ ಇಟ್ಕೊಂಡ್ರೆ ವರ್ಷಗಟ್ಲೆ ನಾವು ಇಟ್ಕೋಬೋದು. ನಮ್ಗೆ ಎಷ್ಟೊತ್ತಿಗೆ ತಿನ್ಬೇಕು ಅಂತ ಅನ್ಸುತ್ತೆ ಅಷ್ಟೊತ್ತಿಗೆ ತೆಕ್ಕೊಂಡು ಹತ್ತು ನಿಮಿಷದಲ್ಲಿ ಮುಳ್ಕ ರೆಡಿ ಮಾಡ್ಕೊಬಿಡ್ಬೋದು. ಹಲಸಿನ ಹಣ್ಣಿನ ಸಿಹಿ ಖಾದ್ಯಗಳಲ್ಲಿ ತುಂಬಾ ರುಚಿಯಾಗಿರೋದು ಅಂದ್ರೆ ಮುಳುಕ, ಸುಟ್ಟೆವು. ಬೇರೆ ಬೇರೆ ಪ್ರದೇಶದಲ್ಲಿ ಬೇರೆ ಬೇರೆ ಹೆಸರಲ್ಲಿ ಕರಿತೀವಿ, ಸುಟ್ಟೆವು ಅಂತ ಕೂಡ ಕರಿತೀವಿ. ಅದು ಹೇಗೆ ಅಂದ್ರೆ ಹಲಸಿನ ಹಣ್ಣೇ ಘಮ ಘಮ, ಇನ್ನು ಅದನ್ನ ಎಣ್ಣೆಲಿ ಕರಿದ್ರೆ ಹೇಗಿರ್ಬೇಕಲ್ವಾ, ಘಮ ಘಮ ಊರಿಗೆಲ್ಲ ರಸ್ತೆಲಿ ಹೋಗೋರಿಗೂ ಪಸರುತ್ತೆ ಪಸರಿಸುತ್ತೆ ಅದು. ಹಾಗೆ ಈಗ ನಾವು ಅದ್ರ ಹೇಗ್ ಮಾಡೋದು ಅಂತ ನೋಡೋಣ ಬನ್ನಿ. ಇದು ಗೋಧಿ ಹಿಟ್ಟು, ನಾನು ಅಕ್ಕಿ ಹಿಟ್ಟಲ್ಲಿ ಮಾಡ್ತಿಲ್ಲ ಹೇಳ್ದಿನಲ್ವಾ, ಇದು ಗೋಧಿ ಹಿಟ್ಟು, ಇದು ಹಲಸಿನ ಸೊಳೆ ಬಿಡಿಸ್ಕೊಂಡಿರೋದು, ಇದು ಬೆಲ್ಲ. ಬೆಲ್ಲ ನಾನು ಇದು ದೊಡ್ಡ ಬೌಲಲ್ಲಿ ಇದೆ, ಸೊಳೆ ಒಂದ್ ಹತ್ತು ಸೊಳೆ ಅಷ್ಟಿದೆ. ಇದು ಗೋಧಿ ಹಿಟ್ಟು ಆ ಎರಡು ಕಪ್ ಅಷ್ಟು, ಬೆಲ್ಲ ಒಂದ್ ಬೌಲ್ ಸಣ್ಣ ಬೌಲಲ್ಲಿ ಒಂದ್ ಕಪ್ ಅಷ್ಟು ತಗೊಂಡಿದ್ದೀನಿ, ಎರಡು ಏಲಕ್ಕಿ, ಆ ಒಂದು ಚಮಚ ಉಪ್ಪು. ಆ ಏಲಕ್ಕಿನ ಹಲಸಿನ ಹಣ್ಣನ್ನ ಮತ್ತೆ ಆ ಬೀಸ್ ರುಬ್ಕೋಬೇಕೀಗ. ನಾನೀಗ ರುಬ್ಕೋತಿದ್ದೀನಿ. ಹಲಸಿನ ಸೊಳೆಯನ್ನ ಹಾಕ್ಕೋತಾ ಇದ್ದೀನಿ ಮಿಕ್ಸಿಗೆ. ಏಲಕ್ಕಿನ ಬಿಡಿಸಿ ಹಾಕಿ, ಉಪ್ಪು ಹಾಕಿ, ಸ್ವಲ್ಪ ಬೆಲ್ಲನ ಈಗ ಹಾಕೊಳ್ಳೋಣ.
ಆಮೇಲೆ ಅರ್ಧ ಆಮೇಲೆ ಸೇರಿಸ್ಕೊಳ್ಳೋಣ. ಬೆಲ್ಲ ಹಾಕಿ ಒಂದ್ ನಿಜ ಅಂದ್ರೆ ಬೆಲ್ಲ ಹಾಕಿ ಒಂದ್ ಎರಡ್ ನಿಮಿಷ ಹೀಗೆ ಮಾಡ್ಕೊಂಡ್ರೆ ಚೆನ್ನಾಗಿ ಆಗುತ್ತೆ. ಒಂದು ಅರ್ಧ ಕಪ್ನಷ್ಟು ನೀರ್ ಹಾಕ್ಕೋತಾ ಇದ್ದೀನಿ. ನೀರ್ ಹಾಕೊಂಡಿದ್ದೀನಿ. ಈಗ ಮಿಕ್ಸಿ ಮಾಡ್ಕೊಳ್ಳೋಣ. ಈಗ ಹಲಸಿನ ಹಣ್ಣನ್ನ ರುಬ್ಕೊಂಡಿದ್ದೀನಿ. ಇದನ್ನೊಂದು ಪಾತ್ರೆಗೆ ಹಾಕೊಳ್ಳೋಣ. ನೋಡಿ, ಈ ರೀತಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಹಿಟ್ಟನ್ನ ಹಾಕೋಣ. ಹಾಕಿ ಕಲ್ಸ್ಕೊಳ್ಳೋಣ. ನೋಡಿ, ಇನ್ನೊಂದು ಸ್ವಲ್ಪ ಇದನ್ನೆಲ್ಲ ಕ್ಲೀನಾಗಿ ಹಾಕೊಳ್ಳೋಣ. ಹಾಗೆ ಬೆಲ್ಲ ಕೂಡ ಹಾಕೊಳ್ಳೋಣ. ಸಿಹಿಯನ್ನ ನಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ನಾನು ಬೆಲ್ಲ ಅಷ್ಟನ್ನು ಹಾಕ್ಕೋತಾ ಇದ್ದೀನಿ. ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ಈ ರೀತಿ ಕಲಸ್ಕೊಂಡು ಬಾಣ್ಲಿಗೆ ಈ ರೀತಿ ಬಿಡೋಕೆ ಬರಬೇಕು. ಈಗ ಎಣ್ಣೆ ಕಾಯೋಕೆ ಇಟ್ಕೊಂಡು ಇದನ್ನ ಎಣ್ಣೆ ಕಾದ ನಂತರ ಬಾಣ್ಲೆಲಿ ಹಾಕಿ ಕರ್ಕೊಂಡ್ರಾಯ್ತು. ನೋಡೋಣ. ಎಣ್ಣೆ ಕಾಯೋಕೆ ಇಟ್ಕೋತಾ ಇದ್ದೀನಿ. ಎಣ್ಣೆ ಕಾದ ನಂತರ ಇದನ್ನ ಹಾಕೋಣ. ಈಗ ಎಣ್ಣೆ ಕಾದಿದೆ. ಈ ರೀತಿ ನೋಡಿ ಎಣ್ಣೆಯಲ್ಲಿ ಬಿಡೋಣ. ಮಧ್ಯದಲ್ಲಿ ಇದು ಹಿಟ್ಟು ಕೈಗೆ ಅಂಟ್ಕೊಂಡ್ರೆ ಒಂದ್ಸಲಿ ಬೇಕಾದ್ರೆ ನೀರಲ್ಲಿ ಕೈ ಈ ರೀತಿ ಅದ್ಕೋಬೋದು. ಜಾಸ್ತಿ ಕೈಯಲ್ಲಿ ನೀರಿಟ್ಕೋಬೇಡಿ. ನೋಡಿ, ಬೇಯಲಿ. ಇದನ್ನ ಸಣ್ಣ ಉರಿನಲ್ಲಿ ಬೇಯಿಸ್ಕೋಬೇಕು. ನಾನು ಉರಿಯನ್ನ ಸಣ್ಣ ಮಾಡಿದ್ದೀನಿ. ಒಳಗೆಲ್ಲ ಚೆನ್ನಾಗಿ ಬೇಯಬೇಕಾಗ ಬೇಯಬೇಕಾದ್ರಿಂದ ಸಣ್ಣ ಉರಿನಲ್ಲಿ ಬೇಯಿಸ್ಕೋಬೇಕು. ಈಗ ಬೇಯ್ತಾ ಇದೆ. ಬೇಯೋವಾಗ್ಲೇನೆ ಘಮ ಘಮ ಅಂತಿದೆ. ಚೆನ್ನಾಗಿ ಈ ರೀತಿ ಬೇಯಿಸ್ಕೊಂಡು ತೆಕ್ಕೋಬೇಕು. ಇನ್ನೊಂದು ಸ್ವಲ್ಪ ಬೇಯಬೇಕು. ಇದು ಜಾಮೂನಿನ ಕಲರ್, ಜಾಮೂನ್ ಗೊತ್ತಿರುತ್ತಲ್ವಾ, ಆ ರೀತಿ ಬರೋವರೆಗೂ ಬೇಯಿಸ್ಕೋಬೇಕು. ನೋಡಿ, ಇನ್ನೊಂದು ಸ್ವಲ್ಪ ಬೇಯಬೇಕು. ಈಗ ಬೆಂದಿದೆ. ನಾನು ತೆಕ್ಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಮುಳುಕ ಘಮ ಘಮ ಅಂತಿದೆ. ಒಂದು ಐದು ನಿಮಿಷ ಇಟ್ಟರೆ ತಣಿಯುತ್ತೆ ಅದು ಸ್ವಲ್ಪ, ಆಗ ತಿನ್ನಕ್ಕೆ ಚೆನ್ನಾಗಾಗುತ್ತೆ. ತುಪ್ಪದೊಂದಿಗೆ ತಿನ್ಬೇಕು. ಬಿಸಿ ಬಿಸಿಯಾದ ಹಲಸಿನ ಹಣ್ಣಿನ ಸುಟ್ಟೆವು ರೆಡಿಯಾಗಿದೆ. ಬಾಣ್ಲಿಯಿಂದ ತೆಗೆದು ಒಂದ್ ಐದು ನಿಮಿಷದೊಳಗೆ ಬಿಸಿ ಇರುವಾಗ್ಲೇನೆ ಅದನ್ನ ತುಪ್ಪದೊಂದಿಗೆ ತಿನ್ಬೇಕು.
ತುಂಬಾ ಅಂದ್ರೆ ತುಂಬಾ ರುಚಿಯಾಗಿರುತ್ತೆ, ತುಂಬಾ ಸುಲಭ ಕೂಡ. ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಎಲ್ಲರೂ ಕೂಡ ಸುಲಭವಾಗಿ ಮಾಡ್ಕೊಳ್ಬಹುದಾದಂತಹ ಹಲಸಿನ ಹಣ್ಣಿನ ರೆಸಿಪಿ ಇದು. ನೀವು ಕೂಡ ಎಲ್ಲರೂ ಈ ಮಳೆಗಾಲದಲ್ಲಿ ಮಾಡ್ಕೊಂಡು ಬಿಸಿ ಬಿಸಿ ಆದ ಮುಳುಕ ಮಾಡ್ಕೊಂಡು ತಿಂತೀರಿ ಅಂತ ಅನ್ಕೊಂಡು ಈ ಒಂದು ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಹರೇ ರಾಮ.